ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
First class sir.
ಬನ್ನಿ ಮೇಡಮ್. ಅದಕ್ಕೂ ಮುಂಚೆ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಫೋರ್ಸಬ್ಲಿ ಕರೀತಾರೆ. ಜೊತೆಗೆ ನಿಮಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡೋದು, ಸ್ಕ್ರೀನ್ ಮೇಲೆ ನಮ್ಮ ನಂಬರು ಕೊಡ್ತಾ ಇರ್ತೀವಿ. ಜೊತೆಗೆ ನಮ್ಮ ಲೊಕೇಶನ್ಸ್ ಕೂಡ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಅದನ್ನು ಕೂಡಿ ನೋಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧವಾದ ಸ್ಯಾರೀಸ್, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾನು ನಿಮ್ಗೆ ಮಾಡ್ಕೊಡ್ತೀನಿ. ನೋಡಿ, ಇವರೇ ಮೇಡಮ್ನವರು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಿಸಿ ಕೊಡ್ತಾರೆ.
ನಮಸ್ಕಾರ ಮ್ಯಾಮ್.
<laughs> ಹಾಗಾಗಿ ಬನ್ನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ಒಂದು 250 ರೂಪಾಯಿಂದ 1000 ರೂಪಾಯಿಗಳು ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಕಾಟನ್ ಸಾರಿ, ಸೂಪರ್ ಆಗಿದೆ, ಮಸ್ತ್ ಇದೆ ಕ್ವಾಲಿಟಿ. ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಈಗಲೂ ಕೂಡ ತೋರಿಸ್ತಾ ಇದ್ದೀನಿ. ಬಟ್ ಏನಂದ್ರೆ ಎವ್ರಿ ಟೈಮ್ ನಿಮಗೆ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಈ ಸಲ ಕೂಡ ಡಿಫ್ರೆಂಟ್ ಆಗಿ ತೋರಿಸ್ತಾ ಇದೀನಿ ನೋಡಿ. ಇದ್ರ ಬೆಲೆ ಬಂದು ನಿಮಗೆ 250 ರೂಪಾಯಿ ಆಗಿರುತ್ತೆ, 250 ರುಪೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 250 ರೇಂಜಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು ಇಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ. ಈ ಸ್ಯಾರೀಸ್ಗಳಿಗೆ ಕೂಡ ನಿಮಗೆ ವ್ಯಾರಂಟಿ ಇರುತ್ತೆ. ಲೈಕ್ ಇನ್ ಕೇಸ್ ನಿಮ್ಗೆ ಏನಾದರೂ ಈ ಸೀರೆಗಳಲ್ಲಿ ಕಲರ್ ಫೇಡ್ ಆದ್ರೋ ಇಲ್ಲ ಡ್ಯಾಮೇಜು ಡಿಫೆಕ್ಟೋ ಬಂತು ಅಂದರೆ ಇನ್ಸ್ಟೆಂಟ್ ಆಗಿ ಪೀಸ್ ಟು ಪೀಸ್ ನಿಮಗೆ ಎಕ್ಸ್ಚೇಂಜ್ ಇರುತ್ತೆ, which is super good.
ಎಸ್
So Shubhalakshmi silks ಅಲ್ಲಿ ನೀವೇನಾದರೂ ಸೀರೆಗಳನ್ನ ತಗೋಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಅಥವಾ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 370 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದ ಸಾಫ್ಟ್ ಮೆಟೀರಿಯಲ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್.
ಇದು ಕ್ಲಾತ್ ಅಂತೂ ತುಂಬ ಸಾಫ್ಟ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್, 370 ರುಪೀಸ್. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್ ಮಾತ್ರ, ನೀವು 370 ರೂಪಾಯಿಗೆ ಎಷ್ಟು ಸೂಪರ್ ಆಗಿದೆ ಅಂತ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ಎಸ್
ನೀವು ಅಂಗಡಿ ವಿಡಿಯೋ ನೋಡಿಬಿಟ್ಟು ಇಷ್ಟೇ ಇರುತ್ತೆ ಈ ಅಂಗಡಿಯಲ್ಲಿ ಕಲೆಕ್ಷನ್ಸ್ ಹತ್ರ ತಪ್ಪು ತಿಳ್ಕೊಬೇಡಿ.
ಎಸ್
ಕಂಪ್ಲೀಟ್ಲಿ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ಯಾ
ನೀವು ಅಂಗಡಿ ವಿಸಿಟ್ ಮಾಡಿದ್ರೇ ತುಂಬ ವೆರೈಟೀಸ್ ಇರುತ್ತೆ. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಪ್ರತಿ ಸ್ಯಾರಿಯ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ ನೋಡಿ ಮೇಡಮ್, ಸಖತ್ತಾಗಿದೆ ಪ್ರಿಂಟು, ಲೆನಿನ್ ಕ್ಲಾತ್ ಬರುತ್ತೆ, ವೆರೈಟಿನೂ ಚೆನ್ನಾಗಿದೆ, ಡಿಸೈನು ಸೂಪರ್ ಆಗಿದೆ.
ಹಾಂ ಹಾಂ ಹಾಂ
ಬೆಲೆ ಬಂದು 450 ರೂಪಾಯಿ.
ವಾವ್.
ಈ 450 ರೂಪಾಯಿ ಅಂತ ಮೇಡಮ್ ಅಂದರೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಪೆಷಲ್ ಆಫರ್ ಸ್ಟಾರ್ಟ್ ಆಗುತ್ತೆ.
ಎಸ್.
ಏನಪ್ಪ ಸ್ಪೆಷಲ್ ಆಫರ್ ಅಂತಂದರೆ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ.
ಹಾಂ. ಎಸ್.
ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಆಗಿ ಕೂಡ ನಿಮಗೆ ಕೊಡ್ತಾ ಇದ್ದೀವಿ.
ಹಾಂ. ಹಾಂ, ಕೊಡ್ತಾ ಇದ್ರಾ?
ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ ನೋಡಿ ಮೇಡಮ್.
ಎಲ್ಲ ಥರದ ಮಿಕ್ಸಸ್ ಅಲ್ಲಿ ಕೂಡ ಪರ್ಚೇಸ್ ಮಾಡಬೇಕಲ್ವರ ಸರ್?
ಹೌದು ಮೇಡಮ್, ಯಾವ್ದು ಬೇಕಾದ್ರೂ ತೊಗೊಳ್ಳೋದು, ಯಾವ ಪ್ರೈಸಲ್ಲಿ ಬೇಕಾದ್ರೂ 450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ತೊಗೊಂಡ್ರು 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟು, 25,000 ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, 1500 ರುಪೀಸ್ ವರ್ತ್ ಒಂದು ಸಾರಿನೂ ಕೂಡ ಗಿಫ್ಟ್ ಹಾಕಿ ಕೊಡ್ತೀವಿ.
ಯಾವ ಪ್ರೈಸಲ್ಲಿ ಬೇಕಾದ್ರೂ ತೊಗೋಬೋದು.
ಅದು ಗಿಫ್ಟ್ ಯಾವ ಥರ ಐತೆ ಅಂದರೆ ಒಂದು ಕೌಂಟ್ರ್ ಜೋಡಿಸ್ಬಿಟ್ಟು ಈ ಕೌಂಟ್ರಲ್ಲಿ ಸೀರೆ ತಗೊಳ್ಳಿ ಅಂತ ನಾನು ಹೇಳಲ್ಲ, ನಿಮ್ಗೆ ಇಷ್ಟ ಬಂದಿದ್ದ ಸೀರೆ ಯಾವ ಥರ ತೊಗೊಬೋದು.
Super sir. So friends, ಯಾರಿಗಾದ್ರು ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್.
ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕಾಪರ್ ಬ್ರೊಕೆಡ್ ರಾಧಿಕಾ ಫ್ಯಾನ್ಸಿ ನೋಡಿ, ಸೂಪರ್ ಸಾರಿ, ಮಸ್ತ್ ಐಟಮ್.
ಎಸ್, ಈ ಕಾಪರ್ ಬ್ರೊಕೆಡ್ ನನಗೆ ಇಲ್ಲಿ ಪರ್ಸ್ನಲ್ ಆಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬ ಇಷ್ಟ.
ಎಸ್
ಯಾಕಪ್ಪ ಅಂದರೆ ಕ್ವಾಲಿಟಿ ಸೂಪರ್ ಆಗಿರುತ್ತೆ ಆ್ಯಂಡ್ ಅಸಾರ್ಟೆಡ್ ಪೀಸಸ್ ಎಲ್ಲ ಎಲ್ಲ ಸೆಟ್ ವೈಸೇ ನಿಮಗೆ ಸಿಕ್ಬಿಡುತ್ತೆ.
ಎಸ್,
ಆ್ಯಂಡ್ ಈ ಪ್ರೈಸ್ಗೆ ಅಂದರೆ 500 ರುಪೀಸ್ ರೇಂಜ್ಗೆ ಈ ಸ್ಯಾರಿ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. ಗಿಫ್ಟಿಂಗ್ ಪರ್ಪಸ್ಗೆ ಲೈಕ್ ಯಾರಿಗಾದ್ರೂ ಕೊಡ್ತೀರಾ ಅಂತಂದರೆ ಇದೊಂದು ಬೆಸ್ಟ್ ಸ್ಯಾರೀಸ್.
ಆ ಕ್ವಾಲಿಟಿ ಸಖತ್ತಾಗಿದೆ ಮೇಡಮ್.
ಖಂಡಿತ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 500 ರುಪೀಸಲ್ಲಿ ಸೂಪರ್ ಆಗಿದೆ. ಓಕೆನಾ?
ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ plain saree, one side small border, one side big border madam.
Okay
Quality ಅಂತೂ ಮೇಡಮ್ ಟಾಪ್ ನಾಚ್ ಆಗಿದೆ. ಆ ಕ್ವಾಲಿಟಿ ಫೀಲ್ ಮಾಡ್ಬೇಕು ನೀವು, ತುಂಬ ಸಾಫ್ಟ್ ಆಗಿದೆ.
ಓಕೆ.
ಈ ಪ್ಲೈನಲ್ಲಿ ನಿಮಗೆ ಸಾಕಷ್ಟು ಕಲರ್ಸ್ ಸಿಕ್ಕುತ್ತೆ ನೋಡಿ. ಇದೆಲ್ಲ ಬಂದು ಕಲರ್ಸ್ಗಳು ಫಸ್ಟ್ ಎಲ್ಲ ನಿಮ್ಗೆ ಒಂದು 5-6 ಕಲರ್ಸ್ ಬರೋದು, ಈಗ ನಿಮಗೆ ಕಮ್ಮಿ ಅಂದರೂ 10ರಿಂದ 12 ಕಲರ್ಸ್ ಬರುತ್ತೆ ಮೇಡಮ್.
10ರಿಂದ 12.
10ರಿಂದ 12 ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸೂಪರ್.
ಬೆಲೆನೂ ಕೂಡ ತುಂಬ ರೀಸನಬಲ್, 650 ರೂಪಾಯಿ, 650 ರುಪೀಸು.
650.
ಕಲರ್ಸ್ಗಳು ನೋಡಿ ಮೇಡಮ್, ಎಷ್ಟು ಕಲರ್ಸ್ ಇದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು 650 ರುಪೀಸ್ ರೇಂಜಲ್ಲಿ.
ಸೊ ಫ್ರೆಂಡ್ಸ್, ಯಾರಿಗಾರು 650 ರೂಪಾಯಿ ರೇಂಜಲ್ಲಿ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 700 ರುಪೀಸ್ ರೇಂಜಲ್ಲಿ ವಿತೌಟ್ ಬಾರ್ಡರ್ ಸಾರಿ.
ಹಾಂ ಹಾಂ,
ಐಟಮ್ ಮಾತ್ರ ಮಸ್ತಾಗಿದೆ ಮೇಡಮ್ ಇದು. ಇಲ್ಲಿ ನೋಡಿ, ಇದು ಬಂದು ಬ್ಯೂಟಿಫುಲ್ ಆಗಿ ಬರುತ್ತೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಸಖತ್ತಾಗಿದೆ ಸಾರಿ, ತುಂಬ ಚೆನ್ನಾಗಿದೆ.
ಎಸ್ ಸರ್.
ಕಲರ್ಸ್ಗಳಂತೂ ಸೂಪರ್ ಆಗಿ ಬರುತ್ತೆ ಮೇಡಮ್, ಎಲ್ಲ ಕಲರ್ಸು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 700 ರುಪೀಸ್ ಮೇಡಮ್ ಇದು. ನೋಡಿ 700 ರೂಪಾಯಿ ಮೇಡಮ್.
700. ಸೂಪರ್.
ನೋಡಿ ಕಲರ್ಸ್ಗಳು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 700 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಂದ್ರೆ ಎಸ್, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ.
ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿ ಈ ಸೀರೆಗಳೆಲ್ಲ ನಿಮಗೆ.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸೂಪರ್ ಆದ Radhika silver touch super saree ನೋಡಿ ಮೇಡಮ್.
okay ಓಕೆ.
ಇದು ಆ್ಯಕ್ಚುಲಿ ಸಿಲ್ವರ್ ಮೇಲೆ ಬರುತ್ತೆ, ಗೋಲ್ಡು ಇದೆ, ವೆರೈಟಿ ಅಂತ ಸಖತ್ತಾಗಿದೆ, ತುಂಬ ಗ್ರ್ಯಾಂಡ್ ಸಾರಿ.
ಕಾಪರ್ ಜರಿ ಇರುತ್ತೆ.
ಬೆಲೆ ಬಂದು 800 ರೂಪಾಯಿ ಮೇಡಮ್ ಇದು, 800 ರೂಪಾಯಿ ಅಷ್ಟೇ.
800 ರೂಪಾಯಿ. ಓಕೆ.
ಮಸ್ತ್ ಇದೆ ಕ್ವಾಲಿಟಿ ಮಾತ್ರ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ಸಖತ್ತಾಗಿದೆ ನೋಡಿ.
ಹಾಂ ಹಾಂ. ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೆಕ್ಸ್ಟ್ ಒಂದು ನಿಮಗೆ ಬನಾರಸ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಬಂದು ಬನಾರಸ್ ಕಾಟನ್ನು, ಕ್ವಾಲಿಟಿನೂ ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ. ಇದರಲ್ಲಿ 10 ಡಿಸೈನ್ ಬರುತ್ತೆ ಮೇಡಮ್.
ಸೂಪರ್.
ಇದರಲ್ಲಿ ಒಂದೊಂದು ಡಿಸೈನ್ ಒಂದೊಂದು ಥರ ಬರುತ್ತೆ, ಒಂದೇ ಥರ ಯಾವುದು ಬರಲ್ಲ.
ಹ್ಞೂ
ಕ್ವಾಲಿಟಿ ಅಂತೂ ತುಂಬಾ ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ. ಬನಾರಸ್ ಕಾಟನ್ ಸಾರಿದು ಬೆಲೆ ಬಂದು 900 rupees madam.
ಹ್ಞೂ ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್, 900 ರುಪೀಸ್.
900, ವಾವ್.
ಕಲರ್ಸ್ಗಳು ನೋಡಿ ಮೇಡಮ್, ಕಲರ್ಸು ಡಿಸೈನ್ಸು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 900 ರುಪೀಸ್ ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದರೆ ಈ ಬನಾರಸ್ ಕಾಟನ್ ಸ್ಯಾರೀಸ್ಗಳನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸ್, ಒಂಥರ ಯೂನಿಕ್ ಆಗಿರುತ್ತೆ. ನಾರ್ಮಲ್ ಬಾರ್ಡರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಡೆಫಿನೆಟ್ ಆಗಿ ಇದೊಂದು ಟ್ರೈ ಕೊಡ್ಬೋದು. ಸೂಪರ್ ಆಗಿದೆ, ಪ್ರೈಸ್ ಕೂಡ ಅಫೋರ್ಡಬಲ್. ಸೊ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Yes madam.
ಹಾಂ sir.
Madam next ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
1000 ರೂಪಾಯಿ ರೇಂಜು, ಕ್ವಾಲಿಟಿ ಸಖತ್ತಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ, ಕಲ್ಲರು ಕಾಂಟ್ರಾಸ್ಟ್ ಎಲ್ಲ ಭಾಳ ಚೆನ್ನಾಗಿ ಬರುತ್ತೆ. ವೆರೈಟೀಸ್ ಕೂಡ ಆಗಿದೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್, 1000 ರುಪೀಸ್ ರೇಂಜ್ ನೋಡಿ ಮೇಡಮ್. ವೆರೈಟೀಸ್ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್, ಎಲ್ಲ ವೆರೈಟಿನೂ ಡಿಫ್ರೆಂಟ್ ನೋಡಿ. 1000 ರುಪೀಸ್ಗೆ ಎಕ್ಸಲೆಂಟ್ ಸಾರೀಸು, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೆ 1000 ರುಪೀಸ್ ರೇಂಜಲ್ಲಿ ತೋರಿಸ್ತಾ ಇದ್ದೀನಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರು 1000 ರುಪೀಸ್ ರೇಂಜಲ್ಲಿ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.